ಬ್ರೇಕಿಂಗ್ ನ್ಯೂಸ್: ಬೆಂಗಳೂರಿನ ಕೋನಪ್ಪನ ಅಗ್ರಹಾರ ಪುರಸಭಾ ಕಾರ್ಯಾಲಯದ ಕಚೇರಿಗೆ ಅಂಟಿಕೊಂಡಿರುವ ಭರತ್ ರೆಡ್ಡಿ ಎಂಬುವರ ಮಾಲೀಕತ್ವದ 7ನೇ ಮುಖ್ಯ ರಸ್ತೆ ಎರಡನೇ ಅಡ್ಡ ರಸ್ತೆ ಗಣೇಶ ದೇವಸ್ಥಾನದ ಹತ್ತಿರದಲ್ಲಿರುವ ಕಟ್ಟಡ ಕಾನೂನುಬಾಹಿರವಾಗಿ ಗ್ರೌಂಡ್ ಫ್ಲೋರ್ ಮತ್ತು 6 ಅಂತಸ್ತನ್ನು ನಿರ್ಮಿಸಿದ್ದಲ್ಲದೆ ಸರ್ಕಾರಿ ಜಾಗವನ್ನು ಸಹ ಒತ್ತುವರಿ ಮಾಡಿ ಕಟ್ಟಡ ನಿರ್ಮಿಸಿದ್ದಾರೆಂದು ಸ್ಥಳೀಯರು ಆರೋಪ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕೋನಪ್ಪನ ಅಗ್ರಹಾರ ಪುರಸಭಾ ಕಾರ್ಯದಲ್ಲಿ ಸ್ಥಳೀಯರು ದೂರು ನೀಡಿದ್ದು, ಅಧಿಕಾರಿಗಳು ಈವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲದಿರುವುದು ಅನುಮಾನಕ್ಕೀಡಾಗಿದೆ ಎಂದು ಸ್ಥಳೀಯರು ಆರೋಪ ಮಾಡಿದ್ದಾರೆ. ಈ ವಿಚಾರವಾಗಿ ನಮ್ಮ ಪ್ರತಿನಿಧಿ ಕೋನಪ್ಪನ ಅಗ್ರಹಾರ ಪುರಸಭಾ ಕಾರ್ಯಾಲಯದ ಇಂಜಿನಿಯರ್ಗಳಿಗೆ ಸಂಪರ್ಕಿಸಿದಾಗ ಈವರೆಗೂ ನನ್ನ ಗಮನಕ್ಕೆ ಬಂದಿಲ್ಲ, ದೂರು ಬಂದ ತಕ್ಷಣ ನಾನು ತನಿಖೆ ಮಾಡಿ ಕಟ್ಟಡದ ಕಾಮಗಾರಿಯನ್ನು ನಿಲ್ಲಿಸುವುದಾಗಿ ಪ್ರಜಾಪರ ವಾಹಿನಿಗೆ ತಿಳಿಸಿದ್ದಾರೆ.
ರವಿ ಅಂತ ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. 6.5 ಫ್ಲೋರ್ ಕಟ್ಟಿದ್ದಾರೆ. ಇಲ್ಲಿ ಬಂದು ಡ್ರೈನೇಜ್ ಪ್ರಾಬ್ಲಮ್ಗಳು ಕಂಪ್ಲೇಂಟ್ ಕೊಟ್ಟಿದ್ರು, ಅವ್ರು ಆಕ್ಷನ್ ತೊಗೊತಾ ಇಲ್ಲ, ಕೆಲಸ ನಿಲ್ಲಿಸ್ತಾ ಇಲ್ಲ, ಕೆಲಸ ಮಾಡ್ತಾನೆ ಇದ್ದಾರೆ. 2-3 ಸರಿ ಬಂದು ಹೋಗಿದ್ದೀನಿ ನಾನು, ಅವರು ಕೆಲಸ ನಿಲ್ಲಿಸ್ತಾ ಇಲ್ಲ. ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಮೊನ್ನೆ ಬಂದರು ಅವರು, ಬಿಲ್ಡಿಂಗ್ ಓನರ್ ಬಂದ್ಬಿಟ್ಟು ಜಗಳ ಮಾಡ್ತಾಯಿದ್ರು, ನಾನು ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತ ಧೋರಣೆ ಮಾಡ್ತಾಯಿದ್ರು ನನ್ನ ಮೇಲೇ ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ. ಏನು ಕೇಳ್ತಾ ಇಲ್ಲ,
ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ ನಿಮ್ಮ ಮೇಲೆ ಯಾರೋ ಬಿಲ್ಡಿಂಗ್ ಓನರ್ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ದೌರ್ಜನ್ಯ ಮಾಡಿದ್ದು ಅವ್ರ ಇಲ್ಲೇ ನಡೆದಿದ್ದು, ಇಲ್ಲೇ ನಡೆದಿದ್ದು, ಇಲ್ಲೇ ಆಚೆ ನಡೆದಿದ್ದು.
ಎಲ್ಲಿ ಎಲ್ಲಿ ನಡೆದಿತ್ತು ಈ ಘಟನೆ? ಪುರಸಭೆಯಲ್ಲಿ ಇಲ್ಲೇ? ಹಾಂ
ವಿಡಿಯೋ ಮಾಡ್ಕೊತಾ ಇದ್ರು.
ಹಾಂ.
ಅಯ್ಯಪ್ಪ ಬಂದು ಕೆಟ್ಟ ಕೆಟ್ಟ ಮಾತಾಡಿ ಬೈಯೋದು, ನನಗೆಲ್ಲ ಗೊತ್ತು, ಪೊಲೀಸ್ ಗೊತ್ತು, ಅವ್ರಿಗೆ ಗೊತ್ತು, ಇವ್ರಿಗೆ ಗೊತ್ತು ಅಂತ ಇದ್ರು. ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ, ಇವ್ರು ಆಕ್ಷನ್ ತೊಗೊತಾ ಇಲ್ಲ.
ಎಷ್ಟು ದಿನ ಆಯಿತು ಕಂಪ್ಲೇಂಟ್ ಕೊಟ್ಟು?
ಕಂಪ್ಲೇಂಟ್ ಕೊಟ್ಟು ಆಯ್ತು ಸರ್, ಒಂದು 15 ದಿನ ಆಗ್ತದೆ.
ಕಂಪ್ಲೇಂಟಲ್ಲಿ ಏನು ಕಂಪ್ಲೇಂಟ್ ಕೊಟ್ಟಿದ್ರು?
ಇದೇ ಇವಾಗ ಅಲ್ಲಿ 6 ಫ್ಲೋರ್ ಕಟ್ಟಿದ್ದಾರೆ ಅಂತ, 6.5 ಫ್ಲೋರ್ ಆಗಿ ಕಟ್ಟಿದ್ದಾರೆ. ಇಲ್ಲೇ ಡ್ರೈನೇಜ್ ಪ್ರಾಬ್ಲಮ್ಗಳಿದೆ.
ಅಂದರೆ ಗ್ರೌಂಡ್ ಫ್ಲೋರ್ ಬಿಟ್ಟು 6 ಫ್ಲೋರ್, 6.5 ಫ್ಲೋರ್ ಇದೆಯಾ ಅಥವಾ ಗ್ರೌಂಡ್ ಸೇರಿನ 6.5 ಫ್ಲೋರ್ ಇದೆಯಾ?
ಹಾಂ, ಗ್ರೌಂಡ್ ಫ್ಲೋರ್ ಬಿಟ್ಟು
ಗ್ರೌಂಡ್ ಫ್ಲೋರ್ ಬಿಟ್ಟು 6.5 ಫ್ಲೋರ್ ಕಟ್ಟಿದ್ದಾರೆ.
6 ಫ್ಲೋರ್ ಕಟ್ಟಿದ್ದಾರೆ ಮೇಲೆ.
ಹ್ಞೂ ಹ್ಞೂ. ಅಂದರೆ ಅನಧಿಕೃತವಾಗಿ ಪರ್ಮಿಷನ್ ಇಲ್ದಂಗೆ ಕಟ್ಟಿರೋದಾ ಅಥವಾ ಹೇಗೆ?
ಆಮೇಲೆ ಇಲ್ಲಿ 15 ಅಡಿ ಎಷ್ಟೋ ತಗೊಂಡವ್ರೆ ಇದು ಆ ಕಡೆ ಜಾಗ,
15 ಅಡಿ ಎಷ್ಟು ಅಂದರೆ ಯಾವುದೋ ಗೌರ್ಮೆಂಟ್ ಜಾಗ, ಸರ್ಕಾರಿ ಜಾಗ ತೊಗೊಂಡಿದ್ದಾರಾ ಅಥವಾ ಹೇಗೆ?
ಸರ್ಕಾರಿ ಜಾಗ, ಸರ್ಕಾರಿ ಜಾಗನೇ.
ಎಷ್ಟಡಿ? 15 ಅಡಿ.
15 ಅಡಿ ಎಲ್ಲ ಇದೆ.
ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳೆಲ್ಲ ನಿಮ್ಮ ಹತ್ರ ಇದೆಯಾ? ಹಾಂ.
ಅಂದರೆ ನೋಡಿ, ಬೇಕಂದ್ರೆ ಕಂಪ್ಲೇಂಟ್ ಕೊಟ್ಟಿರೋದು ಎಲ್ಲ ಇದೆ.
ಅಂದರೆ ನೀವು ಹೇಳ್ತಾ ಇರೋದೇನೆಂದರೆ ಯಾವುದೇ ರೀತಿ ಅನುಮತಿ ಪರ್ಮಿಷನ್ ಇಲ್ದಂಗೆ, ವಿತೌಟ್ ಪರ್ಮಿಷನ್ನು 6.5 ಗ್ರೌಂಡ್ ಫ್ಲೋರ್ ಬಿಟ್ಟು 6.5 ಫ್ಲೋರ್ನ ಕಟ್ಟಿದ್ದಾರೆ, ಅನುಮತಿ ಯಾವುದೇ ರೀತಿ ಅನುಮತಿ ಇಲ್ದಂಗೆ ಅಂತ ನೀವು ಹೇಳ್ತಾರೆ.
ಪರ್ಮಿಷನ್ ಇಲ್ದಿರಂಗೆ ಮಾಡ್ತಾವ್ರೆ. ಹೌದು ಸರ್,
ಆಮೇಲೆ ಅದಲ್ಲನೇ 15 ಅಡಿ ಸರ್ಕಾರಿ ಜಾಗನ ಒತ್ತುವರಿ ಮಾಡಿದ್ದಾರೆ ಅಂತ ನಿಮ್ಮ ಕಂಪ್ಲೇಂಟ್ ಮಾಡಿರೋದು.
ಸರ್ಕಾರಿ ಜಾಗನೂ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಹೌದು ಸರ್.
ಇದಕ್ಕೆ ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ? ಏನು
ಅವ್ರು ಇನ್ನೂ ಏನು ರಿಪ್ಲೈ ಕೊಡ್ತಾ ಇಲ್ಲ ಸರ್, ಏನು ಹೇಳ್ತಿಸ್ತಾ ಇಲ್ಲ.
ಹೇಗೆ?
ಮೊನ್ನೆ ಒಬ್ಬ ಬಂದು ಹೇಳಿದ್ಕೆ ನೀವು ನೀವು ಮಾತಾಡ್ಕೊಳ್ರಿ, ಬಗೆಹರಿಸ್ಕೊಳ್ರಿ ಅಂತಾರೆ ಅಷ್ಟೇ ಸರ್.
ಯಾರು ಹೇಳಿದ್ ಈ ಮಾತು? ಯಾರು ಹೇಳಿದ್ರು?
ಅವ್ರ ಆಫೀಸರ್ ಹೇಳಿದ್ರು ಕೆಳಗಡೆ
ನೀವು ಅಂದ್ರೆ ಯಾರ್ಯಾರು ಬಗೆಹರಿಸ್ಕೋಬೇಕು?
ಓನರು, ನೀವು ಬಗೆಹರಿಸ್ಕೊಳ್ಳಿ ಏನಿದೆ ಅಂತಾರೆ. ಕಂಪ್ಲೇಂಟ್ ಕೊಡ್ತೀನಿ ಅಂತ ಅವರು. ಇಲ್ಲ, ನೀವು ಕಂಪ್ಲೇಂಟ್ ಕೊಟ್ಟರೆ ನೀವು ಸ್ಟೇಷನ್ಗೆ ಹೋಗ್ಕೊಳ್ಳಿ, ಅದೇನು ಮಾಡ್ಕೊಳ್ಳಿ, ಅದು ನನಗೆ ಗೊತ್ತಿಲ್ಲ, ಕೆಲಸ ನಿಲ್ಲಿಸ್ತೀನಿ ಅಂತಾರೆ, ನಿಲ್ಸೋದಿಲ್ಲ ಅಂತ ಅವ್ರ ಕೆಲಸ.
ಅಂದರೆ ಅನಧಿಕೃತವಾಗಿ ಏನು ಸರ್ಕಾರಿ ಜಾಗ 15 ಅಡಿ ಒತ್ತುವರಿ ಮಾಡಿದ್ದಾರೆ, ಅದ್ರ ಜೊತೆಲೇ ಯಾವುದೇ ಪರ್ಮಿಷನ್ ಇಲ್ದಂಗೆ ಗ್ರೌಂಡ್ ಮತ್ತೆ 6.5 ಅಡಿ 6.5 ಫ್ಲೋರು ಕಟ್ಟಿದ್ದಾರೆ.
ಹೌದು ಸರ್,
ಅದ್ರ ಸಂಬಂಧಪಟ್ಟಂಗೆ ದೂರು ಕೊಟ್ಟರು ಇವ್ರು ಯಾವುದೇ ರೀತಿ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತ.
ಹೌದು ಸರ್, ಹೌದು.
ಏನೋ ಪುರಸಭಾ ಕಾರ್ಯಾಲಯ ಕೋನಪ್ಪ ನಗರದವರು ಅಧಿಕಾರಿಗಳು ಯಾರು ನಿಮ್ಮ ದೂರಿಗೆ ಸ್ಪಂದಿಸ್ತಾ ಇಲ್ಲ.
ಹೌದು ಸರ್, ಈ ಬಿಲ್ಡಿಂಗ್ ಇದೆ, ಪಕ್ಕನೇ ಇದೆ ನೋಡಿ.
ಇದ್ರ ಪಕ್ಕದಲ್ಲೇ ಇದೆ ಅಂದ್ರೆ ಪುರಸಭೆ ಪಕ್ಕದಲ್ಲಿ, ಪುರಸಭೆ ಕಚೇರಿ ಪಕ್ಕದಲ್ಲೇ ಆದ್ರೂ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾವುದೇ ರೀತಿ ನಿಮಗೆ ಸ್ಪಂದಿಸ್ತಾ ಇಲ್ಲ.
ಹಾಂ, ಪಕ್ಕದಲ್ಲೇ ಇದೆ. ಹೌದು ಸರ್,
ಕಂಪ್ಲೇಂಟ್ ಕೂಡ ಸಂಬಂಧಪಟ್ಟ ದಾಖಲೆಗಳೆಲ್ಲ ನೀವು ಕೊಟ್ಟಿದ್ದೀರಾ, ನಿಮಗೆ ಸ್ಪಂದಿಸ್ತಾ ಇಲ್ಲ, ನಿಮ್ಮ ದೂರಿಗೆ ಸ್ಪಂದಿಸ್ತಾ ಇಲ್ಲ.
ಹೌದು ಸರ್, ಕೊಟ್ಟಿದ್ದೀರಿ. ಹೌದು ಸರ್.
ಹಾಂ,
ಅವ್ರು ಸಾರ್ ಹತ್ರ ಬಂದು ಮೊನ್ನೆ ಮುರಾಯ್ ಸರ್ ಇವ್ರ ಹತ್ರ ಕೊಟ್ಟೆ ಕಂಪ್ಲೇಂಟ್ ಹೇಳಿದೆ. ತಿರ್ಗಾ ಸ್ಟಾಪ್ ಮಾಡ್ತೀನಿ ಅಂದರು.
ಅಲ್ಲ, ಯಾರ ಹತ್ರ ಬಂದು ಹೇಳಿದ್ರಿ?
ಕೆಳಗಡೆ ಆಫೀಸರ್ ಇವ್ರ ಹತ್ರ, ಮುನ್ರಾಜ್ ಸರ್ ಹತ್ರ ಹೇಳಿದ್ದೀನಿ.
ಓಕೆ,
ಅವರು ಸ್ಟಾಪ್ ಮಾಡ್ತೀನಿ ಅಂದರು. ಆಮೇಲೆ ಓನರ್ ಬಂದರು. ಓನರ್ ಆಯ್ತು, 4 ದಿನ ಆಯ್ತು ಇವತ್ತು.
ಸ್ಟಾಪ್ ಮಾಡ್ತೀನಿ ಅಂತೇಳಿ ಎಷ್ಟು ದಿನ ಆಯಿತು? ಓಕೆ, ಆಮೇಲೆ ಏನಾಯ್ತು?
ಅವರು ಜಗಳಕ್ಕೆ ಬಂದರು. ಅವ್ರು ಆಚೆ ಬಂದು ವೀಡಿಯೋ ಮಾಡ್ಕೊತೀನಿ, ಕಂಪ್ಲೇಂಟ್ ಕೊಡ್ತೀನಿ, ಹಂಗೆ ಹಿಂಗೆ ಕೊಡಿ ಸರ್ ಅಂದೆ ನಾನು.
ಹ್ಞೂ ಹ್ಞೂ ಹ್ಞೂ
ಕೊಡಿ ಅಂತ ಹೇಳಿದೆ. 2 ನಿಮಿಷ ಆಗಿಲ್ಲ, ಅವರು ಸ್ಟಾಪ್ ಮಾಡಿಲ್ಲ ಕೆಲಸ. 4 ದಿನ ಅವತ್ತಿಂದ ಬಂದು ಹೇಳ್ತಾನೆ ಅಂದರೆ ಕಂಪ್ಲೇಂಟು ಅವರು ಕೊಟ್ಟಿಲ್ಲ. ಕೊಟ್ಟಿದ್ದೀನಿ ಅಂದರು, ನಿಲ್ಸಿದ್ದೀನಿ ಕೆಲಸ ಅಂದರು. ಕೆಲಸ ನಿಲ್ಸಿಲ್ಲ, ಕೆಲಸ ನಡೀತಾನೆ ಇದೆ.
ಸರ್, ಈಗ ಒಂದು ನಿಮಿಷ ಕಂಪ್ಲೇಂಟ್ ಕಾಪಿ ಕೊಡಿ. ಈಗ ನೀವು ಕಂಪ್ಲೇಂಟ್ ಪಾರ್ಟಿದು ವಿಚಾರ ಎಲ್ಲ ತಗೊಂಡ್ರಿ, ಏನು ಅವ್ರದ್ದು ಆರೋಪ ಇದೆ ಅಂತ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್ ಸ್ಪಷ್ಟವಾಗಿ ಸ್ವಲ್ಪ?
ಈಗ ಕಂಪ್ಲೇಂಟ್ ಕಾಪಿ ಬಂದಿದ್ರೆ ಅದು ಕೇಸ್ ವರ್ಕರ್ ಹತ್ರ ಇರುತ್ತೆ.
ಹಾಂ,
ಆ ಕಂಪ್ಲೇಂಟ್ ಕಾಪಿ ಬಂದ್ರೆ ಪರಿಶೀಲನೆ ಮಾಡಿ ಅದೇನಿದೆ ನೋಡ್ಬಿಟ್ಟು ಅದು ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಬೇಕು ನಾವು ತಗೊಳ್ತೀವಿ.
ಈಗ ಒಂದು 15 ದಿನ ಆಗಿದೆ ಕಂಪ್ಲೇಂಟ್ ಕೊಟ್ಟು ಅಂತ ಹೇಳ್ತಾ ಇರೋದು.
ಹ್ಞೂ.
ತಾವು ಇದೇ ಕಚೇರಿಯಲ್ಲಿ ಇರ್ತೀರಲ್ವಾ?
ಇಲ್ಲ, ನನಗೆ ಎರಡು ಇದೆ ಮುನ್ಸಿಪಾಲ್ಟಿ ಡೆಪ್ಟೇಷನ್.
ಹೌದಾ?
ಹೌದು, ಎರಡು ಮುನ್ಸಿಪಾಲ್ಟಿ ಇರುತ್ತೆ.
ಓಕೆ ಓಕೆ. ಸೊ ಈ ಅಲ್ಲಿ ತಮ್ಮ ಈಗ ಒಂದು ಕಂಪ್ಲೇಂಟ್ ಕಾಪಿ ನಿಮ್ಮವರೆಗೂ ಬರೋದಕ್ಕೆ ಎಷ್ಟು ದಿನ ತಗೊಳುತ್ತೆ ಸರ್?
ನಾವು 2 ಡೇಸ್ ಇರುತ್ತೆ. ಕೇಸ್ ವರ್ಕರಿಂದ ಹೋಗಿ ಬರಬೇಕಂದ್ರೆ ಒಂದು 7 to 8 days ಆಗಬೇಕಾಗುತ್ತೆ. ಆಗುತ್ತೆ ಆಗುತ್ತೆ.
7 to 8 days ಆಗುತ್ತಾ? ಇವ್ರು ಹೇಳ್ತಾರೆ 15 ದಿನ ಆಗಿದೆ ಅಂತ ಇವ್ರು ಹೇಳ್ತಾರೆ. 15 ಬರಬೇಕಿತ್ತಲ್ವ ಸರ್ ನಿಮಗೆ?
ಮೇ ಬಿ ಅದೇನಾಗಿರುತ್ತೆ ಅಂದರೆ ಈಗ ರೆವಿನ್ಯೂ ಸೆಕ್ಷನ್ಗೆ ಹೋಗಿರ್ಬೋದು.
ಓಕೆ,
ಜಾಗದ ವಿಚಾರ ಇದ್ದಾಗ ರೆವಿನ್ಯೂ ಸೆಕ್ಷನ್ಗೆ ಹೋಗ್ಬೋದು. ಅಲ್ಲಿಂದ ಕ್ಲಿಯರ್ ಮಾಡಿಕೊಂಡು ನೆಕ್ಸ್ಟ್ ಕನ್ಸ್ಟ್ರಕ್ಷನ್ ಪೋಸ್ಟ್ ಅಂತ ಬಂದಾಗ ಇಂಜಿನಿಯರ್ಗೆ ಬರುತ್ತೆ.
ಈಗ ಒಂದು ಇವರು 15 ಅಡಿ ಸರ್ಕಾರಿ ಜಾಗ ಅಂದರೆ ನಿಮ್ಮ ಪುರಸಭೆ ಜಾಗನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅನ್ನೋ ಆರೋಪ ಒಂದಿದೆ, ಇದು ದೊಡ್ಡ ಆರೋಪ ಇದೆ. ಒಂದು ವೇಳೆ ಏನಾದರೂ ಅವರು ಒತ್ತುವರಿ ಮಾಡ್ಕೊಂಡಿದ್ರೆ ನೀವು ಯಾವ ಥರ ಅದನ್ನು ಕ್ರಮನ ಜರುಗಿಸ್ತೀರಾ ಅಥವಾ ಯಾವ ಥರ ನೀವು ಅದನ್ನು ಕನ್ಫರ್ಮ್ ಮಾಡ್ಕೊಳ್ತೀರಾ ಹೇಳಿ ಸರ್?
ಇದನ್ನು ಕ್ರಮ ಕೈಗೊಳ್ಳುವಂಥದ್ದು ರೆವಿನ್ಯೂ ಸೆಕ್ಷನ್ ಇದೆ.
ಓಕೆ,
ಯಾಕೆ ಜಾಗದ ವಿಚಾರ ಬಂದಾಗ ರೆವಿನ್ಯೂ ಸೆಕ್ಷನ್ ಇದೆ, ಅವ್ರು ಅದನ್ನ ಕ್ರಮ ಕೈಗೊಳ್ತಾರೆ ಸರ್.
ಸರಿ.
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಓನ್ಲಿ ಕನ್ಸ್ಟ್ರಕ್ಷನ್ ಪೋರ್ಷನ್ ಬಂದಾಗ ನಾವು ಬರ್ತೀವಿ ಸರ್.
ಕನ್ಸ್ಟ್ರಕ್ಷನ್ ಅಂದರೆ ಕಟ್ಟಡ ನಿರ್ಮಾಣ ಆಗುವಂಥ ಕೆಲಸ ಮಾತ್ರ ಅದನ್ನು ನಿಲ್ಲಿಸೋದಾಗಲಿ ಮತ್ತೊಂದಾಗಲಿ ಅದು ನಿಮ್ಮದು.
ಹೌದು ಹೌದು, ನಮಗೆ ಬರುತ್ತೆ. ಹೌದು,
ಇದು ಏನಾದರೂ ಒತ್ತುವರಿ ಮಾಡ್ಕೊಂಡಿರೋದಿಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟ್.
ರೆವಿನ್ಯೂ ಡಿಪಾರ್ಟ್ಮೆಂಟ್ ಬರುತ್ತೆ.
ಯಾರಿದ್ದಾರೆ ಸರ್ ಇಲ್ಲಿ ಅಧಿಕಾರಿ ರೆವಿನ್ಯೂ ಅಂದರೆ ಯಾರಿದ್ದಾರೆ?
ರೆವಿನ್ಯೂ ಆಫೀಸರ್ಸ್ ಇರ್ತಾರೆ, ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ತಾರೆ, ಬಿಲ್ ಕಲೆಕ್ಟರ್ ಇರ್ತಾರೆ. ಅವರೆಲ್ಲ ರೆವಿನ್ಯೂ ಸೆಕ್ಷನ್ ಅವರು.
ಈ ಒತ್ತುವರಿ ಆಗಿರ್ತಕ್ಕಂಥ ಜಾಗನ ಒಂದು ವೇಳೆ ಇದ್ರೆ ಎನ್ಕ್ವೈರಿ ಮತ್ತೊಂದು ಮಾಡೋದಾದ್ರೆ ಅವ್ರು ಮಾಡಬೇಕು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಮಾಡಬೇಕು.
ಅವರಿಂದ ಬರಕ್ಕೆ. ಹೌದು ಹೌದು, ಎಲ್ಲ ಮಾಡ್ತಾರೆ. ಹೌದು ಹೌದು, ಮಾಡ್ತಾರೆ.
ನೀವು ಕನ್ಸ್ಟ್ರಕ್ಷನ್ ಮಾತ್ರ ನೀವು ಮಾಡ್ತಾ ಇರೋದು.
ಹೌದು.
ಈಗ ನಿಮ್ಮ ಪರವಾಗಿ ಈಗ ನಿಮ್ಮ ಅಧಿಕಾರಿಗೆ ಬರುವಂಥದ್ದೇ 7 ಅಡಿ 7 ಸ್ಕ್ವೇರ್ ಇದು ಫ್ಲೋರ್ನ ಎತ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅನಧಿಕೃತವಾಗಿ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ ಅನ್ನೋ ಆರೋಪ.
ಹ್ಞೂ ಹ್ಞೂ.
ಈಗ ನೀವು ಕ್ರಮನ ಯಾವ ಥರ ಜರುಗಿಸ್ತೀರಾ? ಒಂದು ವೇಳೆ ಏನಾದ್ರು ಪರ್ಮಿಷನ್ ಇಲ್ದಂಗೆ ವಿತೌಟ್ ಪರ್ಮಿಷನ್ ಕಟ್ಟಿದ್ರೆ ನೀವೇನು ಮಾಡ್ತೀರಾ ಸರ್ ಈಗ?
ಅದಕ್ಕೆ ನೋಟಿಸ್ ಇಶ್ಯೂ ಮಾಡಬೇಕಾಗುತ್ತೆ ಸರ್. ನೆಕ್ಸ್ಟ್ ಪ್ರಾವಿಷನಲ್ ಆರ್ಡ್ರು ಮತ್ತು ಫೈನಲ್ ಆರ್ಡ್ರ್ ಅಂತ ಮಾಡಬೇಕಾಗುತ್ತೆ. ಸೊ ಅದ್ರ ಪ್ರಕಾರ ಮಾಡ್ತೀವಿ. ಏನು ಗೌರ್ಮೆಂಟ್ 187 ಇದ್ರ ಪ್ರಕಾರ, 1964 ಮುನ್ಸಿಪಲ್ ಆಕ್ಟ್ ಪ್ರಕಾರ ಕ್ರಮ ಕೈಗೊಳ್ತೀವಿ.
ಇಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಯಾರಿದ್ದಾರೆ ಸರ್ ಇಲ್ಲಿ?
ರೆವಿನ್ಯೂ ಇನ್ಸ್ಪೆಕ್ಟರ್ ಮಂಜುನಾಥ್ ಅಂತ ಇದ್ದಾರೆ.
ಮಂಜುನಾಥ್ ಇದ್ದಾರಾ? ಈಗ ಏನಾದರೂ ಒತ್ತುವರಿದೇನೇ ಇದ್ರು ಪಾಪ ಅವರಿಗೆ ಸೇರುತ್ತೆ ಅಂದ್ರೆ
ಅವರು ಬಂದು ಅವ್ರು ಫಸ್ಟ್ ಫೈಲ್ ನೋಡಿ ಮೂವ್ ಮಾಡಿ ಅಲ್ಲಿಂದ ನಮಗೆ ಬಂದರೆ ನಾವು ಅದನ್ನು ಕ್ಲಿಯರ್ ಮಾಡಿಸ್ತೀವಿ.
ಈಗ ಇಷ್ಟು ನೀವು 7ರಿಂದ 8 ದಿನ ವರ್ಕಿಂಗ್ ಡೇಸ್ ಅಂತ ನೀವು ಹೇಳಿದ್ರಿ.
ಏನಿದೆ? ಹ್ಞೂ ಹ್ಞೂ
ಈಗ 15 ದಿನ ಆಗಿದೆ ಅಂತ ಇವ್ರು ಹೇಳ್ತಾರೆ.
ಹ್ಞೂ
ಯಾರ್ದು ಇಲ್ಲಿ ಸಮಸ್ಯೆ ಯಾರ್ದು ಆಗಿದೆ ಸರ್ ಇಲ್ಲಿ? ಈಗ 15 ದಿನ ಅಂದ್ರೆ ಇನ್ನು 7-8 ದಿನ ಜಾಸ್ತಿನೇ ಆಗೋಯ್ತು ಸಮಸ್ಯೆ ಆಗಿ.
ಅದು ಅಲ್ಲ, ಅದು ನಮಗೆ ಗೊತ್ತಾಗಲ್ಲ ಸರ್. ಯಾಕೆ ಅಂತ ಹೇಳಿದ್ರೆ ಡೈರೆಕ್ಟಾಗಿ ಕನ್ಸ್ಟ್ರಕ್ಷನ್ ಪೋರ್ಷನ್ ಇದ್ರೆ ಮಾತ್ರ ನಮಗೆ ಬರುತ್ತೆ 7 to 8 days. ಆದರೆ ಈ ರೆವಿನ್ಯೂ ಮ್ಯಾಟ್ರ್ ಬಂದಿರೋದ್ರಿಂದ ಸೊ ರೆವಿನ್ಯೂ ಸೆಕ್ಷನಲ್ಲಿ ಹೋಗಿರ್ಬೋದು, ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬರುತ್ತೆ.
ಹಾಂ, ಹೌದಾ?
ಹೌದು, ಹಾಗಾಗಿದ್ರೆ ಅಲ್ಲಿಂದ ಬರುತ್ತೆ.
ಆಯ್ತು, ಓಕೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.